ನಮಸ್ಕಾರ ಸ್ನೇಹಿತರೆ, ಮಾರ್ಕೆಟ್ಗೆ ಹೋಗಿ ಅತಿ ಹೆಚ್ಚಾಗಿ ತರಕಾರಿ ತಂದಾಗ ಅಥವಾ ವಾರದ ಕೊನೆಯಲ್ಲಿ ಇನ್ನೂ ತರಕಾರಿ ಖಾಲಿ ಆಗಿಲ್ವಲ್ಲ ಅನ್ನೋವಾಗ ಈ ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಈ ಹಳ್ಳಿ ಸೊಗಡಿನಲ್ಲಿ ಹಾಲಿನ ಸಾರು. ಡಾಕ್ಟರ್ ಹೇಳ್ತಾರಲ್ಲ, ತಟ್ಟೆಯಲ್ಲಿ ಅನ್ನ ಕಮ್ಮಿ ಇರಬೇಕು, ತರಕಾರಿ ಜಾಸ್ತಿ ಇರಬೇಕು ಅಂತ. ಆ ನಾಣ್ಣುಡಿಗೆ ಹೋಲಿಕೆ ಆಗುವಂಥ ಒಂದು ರೆಸಿಪಿ. ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನಿಮಗೋಸ್ಕರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಬೇಕಾಗಿರುವಂಥ ಸಾಮಗ್ರಿಗಳು: ಮೊದಲು ಅವರೇಕಾಳು ಸುಲಿದಿಟ್ಕೊಂಡಿರೋದು 1 ಕಪ್, ಪಡವಲಕಾಯಿ ಒಂದು 3/4 ಕಪ್ಪು ಕಟ್ ಮಾಡಿಟ್ಕೊಂಡಿದ್ದೀವಿ, ಹಾಗೆ ಹೀರೆಕಾಯಿ ಕೂಡ, ಬೀನ್ಸ್ ಕೂಡ ಹಾಗೆ ಒಂದು 3/4 ಕಪ್, ಚಪ್ಪರದವರೆ ಅದು ಸಹ 3/4 ಕಪ್, ಅದ್ರ ಜೊತೆಗೆ ಬದನೆಕಾಯಿ, ಆಲೂಗೆಡ್ಡೆ ಕೂಡ ಅದೇ ಥರ 3/4 ಕಪ್, ಮತ್ತು ತೆಂಗಿನಕಾಯಿ ಒಂದು ಕಾಲು ಹೋಳಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಜೊತೆಗೆ ಬೆಳ್ಳುಳ್ಳಿ ಒಂದು 10ರಿಂದ 15, ಮೆಣಸು 1 ಸ್ಪೂನಷ್ಟು, ಖಾರದ ಪುಡಿ 1-1.5 ಸ್ಪೂನಷ್ಟು ಬೇಕಾಗುತ್ತೆ, ಮತ್ತು ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವು, ಹಾಗೆ ಕಾಯಿಸಿರುವಂಥ ಹಾಲು 1 ಕಪ್. ಬನ್ನಿ ಹಾಗಾದರೆ ಮಾಡೋವಂಥ ವಿಧಾನ ನೋಡೋಣ. ಮೊದಲು ಸ್ಟವ್ ಹಚ್ಚಿ ಒಂದು ಕುಕ್ಕರಲ್ಲಿ ಕಾಳು ಬೇಯಿಸೋದಕ್ಕೆ ಬೇಕಾಗುವಷ್ಟು ನೀರನ್ನು ಇಟ್ಕೊಂಡು ಅದರಲ್ಲಿ ಅವರೆಕಾಳನ್ನ ಹಾಕಿ, ಅದ್ರ ಜೊತೆಗೆ ಉಪ್ಪು ಟೇಸ್ಟಿಗೆ ತಕ್ಕಷ್ಟು, ನಾವು ಈಗಲೇ ಎಲ್ಲ ಉಪ್ಪು ಈಗಲೇ ಹಾಕ್ಕೊಳ್ತೀವಿ, ತರಕಾರಿಗೆಲ್ಲ ಹಿಡಿಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಹಾಕಿ ನಂತರ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ಅವರೆಕಾಳು 2 ವಿಸಿಲ್ ಬೇಕು, ಮಿಕ್ಕಿದ ತರಕಾರಿ ಎಲ್ಲ ಒಂದೇ ವಿಸಿಲ್ಗೆ ಬೆಂದೋಗುತ್ತೆ. ಹಾಗಾಗಿ ಅವರೆಕಾಳನ್ನ ಮೊದಲು ಒಂದು ವಿಸಿಲ್ ತೆಗೆಸ್ಕೋಬೇಕಾಗತ್ತೆ. ಅದ ನಂತರ ಲಿಡ್ ಓಪನ್ ಮಾಡಿ ಇನ್ನು ಮಿಕ್ಕಿದ್ದು ಹೆಚ್ಚಿಟ್ಕೊಂಡಿರುವಂಥ ತರಕಾರಿಗಳನ್ನೆಲ್ಲ ಒಂದೊಂದೇ ಎಲ್ಲನೂ ಸೇರಿಸ್ಕೋಬೇಕಾಗತ್ತೆ. ಮೊದಲು ಪಡವಲಕಾಯಿ, ಹಾಗೆ ಹೀರೆಕಾಯಿ, ಮತ್ತು ಇದ್ರ ಜೊತೆ ಜೊತೆಗೇ ಹೆಚ್ಚಿಟ್ಕೊಂಡಿರುವಂಥ ಆಲೂಗೆಡ್ಡೆ, ಬೀನ್ಸ್, ಬದನೆಕಾಯಿ ಮತ್ತು ಚಪ್ಪರದವರೆನ ಕೂಡ ಇದ್ರ ಜೊತೆಗೆ ಸೇರಿಸಿ ಒಂದು ಸತಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ವಿಸಿಲ್ ಬರೋದಕ್ಕೆ ಬಿಡಬೇಕು. ಉಪ್ಪು ಆಲ್ರೆಡಿ ನಾವು ಸೇರಿಸಿರೋದ್ರಿಂದ ಮತ್ತೆ ಈ ಸಮಯದಲ್ಲಿ ಸೇರಿಸ್ಬೇಕಾದ ಅವಶ್ಯಕತೆ ಇಲ್ಲ. ಆ ನೀರಲ್ಲಿ ಆಲ್ರೆಡಿ ಉಪ್ಪಿನ ಸವಿ ಇರುತ್ತೆ. ಸೊ ಮತ್ತೆ ಉಪ್ಪು ಸೇರಿಸಿದ್ರೆ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ನೀವು ನೋಡಿಕೊಂಡು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಏರುಪೇರು ಮಾಡ್ಕೋಬೋದು. ಇವಾಗ ವಿಸಿಲ್ ಬಂದಾಯಿತು.
ಈಗ ಮಿಕ್ಸ್ ಮಾಡೋದಕ್ಕೆ ಮಸಾಲೆ ಏನು ಬೇಕು ಅನ್ನೋದನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲು ಜಾರಲ್ಲಿ ಹಚ್ಚಿಟ್ಕೊಂಡಿರುವಂಥ ಕೊಬ್ಬರಿ ಸೇರಿಸ್ಕೊತಾ ಇದ್ದೀವಿ. ಮತ್ತು ಒಂದು 10ರಿಂದ 12 ಬೆಳ್ಳುಳ್ಳಿ ಹೆಸರನ್ನ ಕೂಡ ಸೇರಿಸ್ಕೊತಾ ಇದ್ದೀವಿ. 1 ಟೀ ಸ್ಪೂನ್ ಪೆಪ್ಪರ್ನ ಕೂಡ ಜೊತೆಗೆ ಹಾಕೋತಾ ಇದ್ದೀವಿ. ಮತ್ತು ಅಚ್ಚ ಖಾರದ ಪುಡಿ ಮನೇಲೇ ಮಾಡಿರೋದು 1.5 ಸ್ಪೂನ್ ಬೇಕಾಗತ್ತೆ. ನೀವು ನಿಮ್ಮ ಖಾರಕ್ಕೆ ತಕ್ಕಷ್ಟನ್ನು ನೋಡಿ ಸೇರಿಸ್ಕೋಬೇಕಾಗತ್ತೆ. ಈಗ ಇದನ್ನೆಲ್ಲ ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ, ಎಷ್ಟು ಸಣ್ಣದಾಗತ್ತೋ ಅಷ್ಟು ಸಣ್ಣದಾಗಿ ರುಬ್ಬಿಟ್ಕೋಬೇಕು. ಅದ ನಂತರ ಇನ್ನೊಂದು ಕಡಾಯಿ ಸ್ಟವ್ ಮೇಲೆ ಇಟ್ಟು ಸ್ವಲ್ಪ 1-2 ಸ್ಪೂನ್ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಕರಿಬೇವನ್ನ ಕೂಡ ಇಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀವಿ. ಮೊದಲೇ ಒಗ್ಗರಣೆ ಕೊಟ್ಟಿರೋದ್ರಿಂದ ಸೊ ಅದರ ಘಮ ಕೂಡ ಚೆನ್ನಾಗೇ ಇರುತ್ತೆ. ಈಗ ಬೇಯಿಸಿಟ್ಕೊಂಡಿರುವಂಥ ಎಲ್ಲ ತರಕಾರಿನೂ ಸಹ ಅದ್ರ ಜೊತೆಗೆ ಸೇರಿಸ್ತಾ ಇದ್ದೀವಿ. ನಂತರ ಎಲ್ಲ ಸೇರಿಸಿದಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡಬೇಕು. ಒಂದು ಕುದಿ ಬಂದಾದಮೇಲೆ ರುಬ್ಬಿಟ್ಕೊಂಡಿರುವಂಥ ಖಾರನ ಕೂಡ ಅದಕ್ಕೆ ಸೇರಿಸಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಸಮಯದಲ್ಲಿ ಮಿಕ್ಸ್ ಮಾಡ್ತಾ ಹಾಗೆ ಉಪ್ಪು ಕೂಡ ಸರಿಯಾಗಿದೆಯಾ ಅನ್ನೋದು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಒಂದ್ಸತಿ ಚೆಕ್ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ಒಂದು ಕುದಿ ಬಂದಿದೆ. ಸೊ ಈಗ ತರಕಾರಿ ಎಲ್ಲ ಕೂಡ ಅದರ ಖಾರ ಉಪ್ಪು ಎಲ್ಲ ಇಳ್ಕೊಂಡಿರತ್ತೆ. ಈಗ ಕೊನೆಯಲ್ಲಿ ನಾವು ಹಾಲನ್ನು ಸೇರಿಸ್ಬೇಕಾಗತ್ತೆ. ಹಾಲನ್ನು ಸೇರಿಸಿದ ಮೇಲೆ ಕುದಿಸ್ಬಾರ್ದು. ಕುದಿಸಿದ್ರೆ ಸಾಂಬಾರ್ ಒಡೆದೋಗುತ್ತೆ, ಹಾಲು ಒಡೆದೋಗುತ್ತೆ. ಸೊ ಹಾಗಾಗಿ ಕುದಿಸ್ಬಾರ್ದು. ಜಸ್ಟ್ ಹಾಲನ್ನು ಸೇರಿಸಿ ಹಾಗೆ ಆ ಬಿಸಿನಲ್ಲಿ ಒಂದ್ಸತಿ ಅದನ್ನು ಚೆನ್ನಾಗಿ ಬ್ಲೆಂಡ್ ಆಗೋ ಥರ ತಿರುಗಿಸಿ ಹಾಗೆ ಇಳಿಸ್ಕೋಬೇಕಾಗತ್ತೆ. ಸೊ ಅಷ್ಟೇ. ಸೊ ಹಳ್ಳಿ ಸೊಗಡಿನಲ್ಲಿ ಹಾಲು ಸಾರು ರೆಡಿ ಆಯಿತು. ಸೊ ಸರ್ವ್ ಮಾಡಿ ಮುದ್ದೆ ಜೊತೆಗೆ ಚಪಾತಿ, ಪೂರಿ, ಅನ್ನ ಯಾವುದ್ರ ಜೊತೆಗೆ ಬೇಕಾದರೂ ಇದನ್ನು ಗಮ್ಮತ್ತಾಗಿ ಹಂಚ್ಕೊಂಡು ತಿನ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಪ್ರೀತಿನೂ ಸಹ ಸೇರಿಸಿ ಬಡಿಸಿದ್ರೆ ಅದರ ಸ್ವಾದ ಆಹಾ ಹೇಳೋಕ್ಕಾಗಲ್ಲ. ಒಂದ್ಸತಿ ಮಾಡಿ ಟ್ರೈ ಮಾಡಿ ನಮಗೂ ಸಹ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಕೊಡಿ ಸ್ನೇಹಿತರೆ. ನಮಸ್ಕಾರ.